Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇದೊಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದೇನು ಅಂತ ಹೇಳಿದ್ರೆ, ಈಗ ಕೆಲವು ಮನೆಗಳಲ್ಲಿ ಅನ್ನ ಬೆಳಗ್ಗೆ ಮಾಡಿರಲಿ ಅಥವಾ ಮಧ್ಯಾಹ್ನ ಮಾಡಿರಲಿ ಅಥವಾ ರಾತ್ರಿ ಮಾಡಿರಲಿ, ಅವತ್ತಿನ ಅನ್ನನೇ ಬಿಸಿ ಅನ್ನ ಮಾಡಿಕೊಂಡ್ರು ಒಂದು 3ರಿಂದ 4 ಗಂಟೆ ಅಥವಾ ರಾತ್ರಿ ಮಾಡಿಟ್ಟ ಅನ್ನ ಬೆಳಗ್ಗೆ ಎದ್ದೋಳೋ ಅಷ್ಟರಲ್ಲಿ, ಇಲ್ಲಿ ನಾನು ಇಮೇಜ್ ಹಾಕಿದ್ದೀನಿ ನೋಡಿ, ಆ ರೀತಿ ಏನಾದರೂ ನಿಮಗೆ ಅನ್ನ ಕಂಡು ಬಂದರೆ ಖಂಡಿತವಾಗ್ಲೂ ನೀವು ಯಾಮಾರಬೇಡಿ. ಇದೊಂದು ದೊಡ್ಡ ಪ್ರಮಾಣದಲ್ಲಿ ಆಗುವಂಥ ಅನಾಹುತ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಅಕ್ಕಿ ಚೀಲದಲ್ಲಾಗಿರೋವಂಥ ಕಲೆ ಏನಾದರೂ ಅನ್ನಕ್ಕೆ ತಾಗಿರ್ಬೋದು, ಅಥವಾ ಬೀಟ್ರೂಟಿಂದ ಪಲ್ಯ ಮಾಡಿರ್ತೀವಿ, ಚಾಕುನಲ್ಲಿ ಕಟ್ ಮಾಡಿರ್ತೀವಿ, ಅದರಿಂದ ಈ ಥರ ಆಗಿರ್ಬೋದು. ಅಥವಾ ಕೆಲವೊಂದು ನಾವು ಊಹಿಸಲಾಗದೆ ಆಗಿರೋವಂಥ ವಿಷಯಗಳಿಂದ ಕೂಡ ಈ ಥರ ಆಗಿರ್ಬೋದು ಅಂತ. ಈ ಥರ ಏನಾದರೂ ನಿಮ್ಮ ಮನೆಯಲ್ಲೂ ಕಂಡು ಬಂದರೆ ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡದೆ ನಾನಿವಾಗ ಹೇಳ್ತೀನಿ ಏನಕ್ಕಾಗತ್ತೆ ಈ ರೀತಿಯಾಗಿ ಅಂತ. ನೀವು ಮಾಡಿಟ್ಟಿರೋ ಅನ್ನ ಕೆಂಪಗಾಗುವಂಥದ್ದು ಅಥವಾ ಹಳದಿ ಬಣ್ಣಕ್ಕಾಗುವಂಥದ್ದು ಅಥವಾ ಕಪ್ಪು ಬಣ್ಣಕ್ಕೆ ಏನಾದರೂ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ಮೇಲೆ ಈ ರೀತಿ ಆಗೇ ಆಗಿರುತ್ತೆ ಅಂತ. ಏನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಅಥವಾ ತಂದೆ ತಾಯಿಗೆ ಅನಾರೋಗ್ಯ ಕಾಡುವಂಥದ್ದು, ಮನೆಯಲ್ಲಿ ಯಾವಾಗಲೂ ಜಗಳ, ನೆಮ್ಮದಿನೇ ಇಲ್ಲ, ಮಾಡಿಟ್ಟಿರೋ ಅಡುಗೆ ಕೂಡ ನಮಗೆ ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗ್ತಿಲ್ಲ. ಹಾಗೆ ಮನೆಯಲ್ಲಿರುವಂಥ ಮಕ್ಕಳ ಮನಸ್ಥಿತಿ ಕೂಡ ಅವಾಗವಾಗ ಚೇಂಜ್ ಆಗ್ತಿರೋ ಅಂಥದ್ದು, ಮನೆಯಲ್ಲಿ ಯಾವಾಗಲೂ ಮನಸ್ತಾಪ, ಜಗಳ ಇದೆಲ್ಲ ಆಗ್ತಿದೆ ಅಂತ ಹೇಳಿದ್ರೆ ರೀಸನ್ ಬಂದು ಇಷ್ಟೇ ಆಗಿರುತ್ತೆ. ಏನು ಅಂತ ಹೇಳಿದ್ರೆ, ನಿಮಗೆ ಆಗದಿರೋ ಅಂಥವ್ರು ಈಗ ದೇವಸ್ಥಾನಗಳಿಗೆ ಮೊರೆ ಹೋಗೋದನ್ನು ಬಿಟ್ಟು ಏನು ಮಾಡ್ತಾರೆ ಅಂದರೆ ಮಾಟ ಮಂತ್ರ ವಾಮಾಚಾರ ಆ ಥರ ಪ್ರಯೋಗಗಳನ್ನ ಮಾಡ್ತಿರ್ತಾರೆ. ಈಗ ಒಬ್ಬರು ಒಂದು ಕೆಲಸದಿಂದ ಸಾಧನೆ ಮಾಡಿ, ಇಲ್ಲ ಅವರ ಒಂದು ಓನ್ ಎಫರ್ಟಲ್ಲಿ ಒಂದು ಮನೆ ತೊಗೊಂಡ್ರು, ಸೈಟ್ ತೊಗೊಂಡ್ರು, ಮತ್ತಿನ್ನೇನೋ ಒಂದು ತೊಗೊಂಡ್ರು ಅಂತ ಹೇಳಿ ಅವರು ಕಷ್ಟಪಟ್ಟಿದ್ದನ್ನು ಅವರು ಒಂದು ನೆಮ್ಮದಿಯಾಗಿ ಜೀವನ ಕಳೆಯೋದಕ್ಕೋಸ್ಕರ ಅವರ ಶ್ರಮದಿಂದ ಇದೆಲ್ಲ ಮಾಡ್ಕೊಂಡಿರ್ತಾರೆ. ಅದನ್ನು ನೋಡೋಕ್ಕಾಗ್ದಿರುವಂಥ ಜನಗಳು ಮಾಡುವಂಥ ಕೆಲಸಗಳು ಏನು ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋದರೆ ಇದೆಲ್ಲ ನಡೆಯಲ್ಲ ಅಂತ ಹೇಳಿಬಿಟ್ಟು ಇಂಥ ಕೆಲಸಗಳನ್ನ ಮಾಡ್ತಾರೆ. ಏನಂತ ಹೇಳಿದ್ರೆ ಮಾಟ ಮಂತ್ರ ಇದೆಲ್ಲ ತೀರಾ ಯಾವಾಗ ಅತಿಯಾಗಿ ನಿಮ್ಮ ಫ್ಯಾಮಿಲಿ ಮೇಲೆ ನಡೀತಾ ಇರುತ್ತೆ ಅಂತ ಹೇಳಿದ್ರೆ, ಆಗ ಒಂದೇ ಒಂದು ನೀವು ಸಣ್ಣದಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಮಾಡಿರತಕ್ಕಂಥ ಅನ್ನ ಏನಾದರೂ ಬಣ್ಣ ಚೇಂಜ್ ಆದರೆ, ಕೆಂಪು ಬಣ್ಣ, ಪಿಂಕ್ ಕಲರು ಅಥವಾ ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣ ಅಥವಾ ಕಪ್ಪು ಬಣ್ಣ, ಇದಿಷ್ಟು ರೀತಿಯಾಗಿ ಏನಾದರೂ ನಿಮ್ಮ ಮನೆಯಲ್ಲಿ ಮಾಡಿರುವಂತಹ ಅನ್ನ ಬಣ್ಣ ಏನಾದರೂ ಚೇಂಜ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನೆಗ್ಲೆಕ್ಟ್ ಮಾಡದೆ ಇದಕ್ಕೆಲ್ಲ ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ. ಇದರಿಂದ ದುಷ್ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿರುವಂಥವ್ರಿಗೆ ಅನಾರೋಗ್ಯ ಕಾಡತ್ತೆ, ಮಕ್ಕಳು ವಿದ್ಯಾಭ್ಯಾಸಕ್ಕೂ ಕೊರತೆ ಆಗತ್ತೆ, ಹಾಗೆ ಅವರ ಮನಸ್ಥಿತಿಗಳು ಕೂಡ ಚೇಂಜ್ ಆಗತ್ತೆ. ಹಾಗೆ ನಿಮಗೆ ಮನೆಯಲ್ಲಿ ಯಾವ ರೀತಿ ಒಂದು ನೆಗೆಟಿವಿಟಿ ಕಾಡುತ್ತೆ ಅಂತ ಹೇಳಿದ್ರೆ ಅದು ತುಂಬಾ ಪರಿಣಾಮಕಾರಿಯಾಗಿರೋವಂಥದ್ದು. ಈ ರೀತಿಯಾಗಿ ಏನಾದರೂ ನಿಮ್ಮ ಮನೆಯಲ್ಲಿ ಮಾಡಿರತಕ್ಕಂಥ ಅನ್ನ ಏನಾದರೂ ಈ ಥರ ಬಣ್ಣಗಳಲ್ಲಿ ಕಂಡು ಬಂದರೆ ಖಂಡಿತವಾಗ್ಲೂ ಯಾವುದಾದ್ರೂ ನಿವಾರಣೆ ಮಾಡುವಂಥ ದೇವಸ್ಥಾನಗಳಿಗೆ ಹೋಗಿ ಪರಿಹಾರನ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮನೆ ಮೇಲೆ ಆಘಾತವಾದಂಥ ಒಂದು ಪರಿಣಾಮನೇ ಬೀಳುತ್ತೆ. ಮನೆಯಲ್ಲಿ ಅತೀ ಯುತವಾದಂಥ ಅನಾರೋಗ್ಯ ಕಾಡತ್ತೆ. ಮಕ್ಕಳಿಗೆ ಯಾವ ರೀತಿ ಒಂದು ಪ್ರಾಬ್ಲಮ್ಗಳಾಗತ್ತೆ ಅಂತ ಹೇಳಿದ್ರೆ ಅವರು ಓದಿನ ಕಡೆ ಕೂಡ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ. ಹಾಗೆ ನೀವು ಏನು ಆರ್ಥಿಕ ಸಮಸ್ಯೆ ಚೆನ್ನಾಗಿದ್ರೂ ಕೂಡ ಈ ಥರ ಎಲ್ಲ ಮಾಡಿದಾಗ ಒಂದು ಆರ್ಥಿಕ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನೆಗೆಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಸೊ ಇದು ನಾನು ಕೆಲವೊಂದು ಕಡೆ ಕೇಳಿದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಹೇಳಿದ್ರೆ ದಯವಿಟ್ಟು ಶೇರ್ ಮಾಡಿ, ಗೊತ್ತಿದ್ದವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.